ನಾನು ಒಂದೆರಡು ಕಡೆ ಬೈಸ್ಕೊಂಡಿದ್ದೀನಿ, ಯಾರು ಬೈದರು ಅಂತ ಹೇಳಲ್ಲ. ನಮಗೆ ವ್ಯಾಪಾರ ವಶನ ಅದು ಜಯಂತ್ ಸರ್ ಹಾಡೋದು.
ಹಾಂ,
ನೀವು ಸೋನು ಅವ್ರ ಕಂಠದಲ್ಲಿ ಬಂತು, ಹಿಂಗೆ ಒಂದು ಕಡೆ ಚೊರ್ರ ಅಂತ ನೀರು ಬೀಳ್ತಿರುತ್ತೆ, ಏನೋ ಮಾಡ್ತಿರ್ತಾರೆ, ಅವಳು ಹಿಂದ್ಗಡೆಯಿಂದ ಬಂದು ತಬ್ಕೋತಾಳೆ, ಹಾಂಡೆ ಒಲೆ ಮುಂದೆ ಶುರು ಆಗುತ್ತೆ ಅದು.
ಹೌದು. ಹ್ಮ್. ಹೌದು ಹೌದು ಹೌದೌದು.
ಅದನ್ನು ನಾನೇ ಅದು ತೀರ್ಥಹಳ್ಳಿ ಒಂದು ಮನೇಲಿ ಹಿಂದ್ಗಡೆ ನಾನು ನನ್ನ ಟೀಮು ಆರ್ಟ್ ಟೀಮ್ ಎಲ್ಲ ಸೇರಿಬಿಟ್ಟು ರೆಡಿ ಮಾಡಿ ಚೊರ್ರ ಅಂತ ನೀರು ಬೀಳ್ತಾಯಿದೆ.
ಹಾಂ ಹಾಂ ಹಾಂ
ಅದಕ್ಕೆ ಒಂದು ಒಂದು ಇಪ್ಪತ್ತು ಜನ ಯಾರ್ಯಾರು ಫ್ರೀ ಇದ್ದಾರೆ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಬಂದು ಕೊರಿಯೋಗ್ರಫಿ ಮಾಡಿದ್ದಾರೆ.
ಹಾಂ
ದಿನಕ್ಕೊಬ್ಬ ಕೊರಿಯೋಗ್ರಾಫರ್, ಯಾರಿಲ್ಲ ಅಂದರೆ ನಾನೇ. ನಾನು ಅಪ್ಪು ಸರ್ ಪೊಸಿಷನ್ ಕೊಟ್ಟಿದ್ದೀನಿ, ಒಬ್ಬ ಹುಡುಗ ಅಸಿಸ್ಟೆಂಟ್ ಡೈರೆಕ್ಟ್ರು ದೀಪಾ ಸನ್ನಿಧಿ ಇರ್ತಾರೆ, ಹಿಂದೆ ಬಂದು ತಪ್ಕೊಂಡಿದ್ದಾನೆ.
ಹಾಂ ಹಾಂ
ಗಂಡ್ಸ್ ಗಂಡಸ್ರು ತಪ್ಕೊಂಡ್ರೆ ಅದು ಏನು ಅನ್ಸೋದಿಲ್ವಲ್ಲ ಶಾರ್ಟ್ ಟೈಮಲ್ಲಿ.
ಹಾಂ.
ಆ ಚೊರ್ರಂತ ನೀರು ಬೇರೆ ಬೀಳ್ತಾ ಇರಲಿಲ್ಲ. ನಾ ಟೇಕ್ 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 ಅಂದ್ವಿ.
ಹ್ಮ್.
ಈ ಹೀರೋಯಿನ್ ಬಂದರು, ಅಪ್ಪು ಸರ್ ಬಂದರು, ಚೊರ್ರಂತ ನೀರು ಬಿತ್ತು. ಅದು ತುಂಬ ಸ್ಪೆಷಲಾಗಿ ಕಾಣಿಸ್ಬಿಡ್ತು. ಈ ಇದು ಹಾಟ್ ಆಗೂ ಇದೆ, ರೊಮ್ಯಾಂಟಿಕ್ ಆಗೂ ಇದೆ. ಅವರು ಅಪ್ಪು ಸರ್ ಬಂದು ಕೇಳಿದ್ರು, ಏನು ನಡೀತಾ ಇದೆ ಸರ್? ನಾವು ಮಾಡಿ ತೋರಿಸಿದಾಗ ಇಷ್ಟೇ ತಾನೇ ಅಂದಿದ್ದು. ಅದು ಆ ನೀರು ಅದ್ರ ಜೊತೆಗೆ ಮಾನಿಟರ್ ನೋಡಿ ಹಿಂಗೆ ನೋಡಿದ್ರು ನನ್ನ. ನಾನು ಸಾಯಂಕಾಲ ಕೇಳಿದೆ ಪ್ಯಾಕಪ್, ಯಾಕೆ ಸರ್ ಏನಿಲ್ಲ ಅಂದರು. ನಂಗೆ ರಿಲೀಸ್ ದಿವಸ ಒಂದು ಫೋನ್ ಬಂತು. ಯಾಕಂದ್ರೆ ಬೇರೆಯವರೆಲ್ಲ ಖುಷಿಯಾಗಿದ್ದರು, ಅದನ್ನ ಹೇಳಲ್ಲ ನಾನು.
ಏನು ವಿಷಯ ಬಂತು ಫೋನಲ್ಲಿ? ಅದನ್ನು ಹೇಳಲ್ವಾ? ಓ, ಹೇಳಿದ್ರೆ ಯಾರಂತ ಗೊತ್ತಾಗ್ಬಿಡುತ್ತೆ ಅಂತನಾ?
ಆಮೇಲೆ ಫೋನ್ ಕಟ್ಟಾದ್ಮೇಲೆ ಅಪ್ಪು ಸರಿಗೆ ಮಾಡಿದೆ, ಅದೇ ಅವತ್ತು ಮಾನಿಟ್ರ್ ಮುಂದೆ ನಿಮ್ಮ ನೋಡಿದ್ನಲ್ಲ ಅದಕ್ಕೆ ಅಂತಂದರು.
ಹಾಂ ಹಾಂ ಹಾಂ.
ಅಣ್ಣಂದ್ರೆ ಹೆಸರು ಹೆಸರು ಉಳಿಸ್ಬೇಕು, ಮನೆ ಹೆಸರು ಉಳಿಸ್ಬೇಕು, ಈ ಥರದ್ದು ಏನೇನೋ ಇದೆ. ಸಂಸಾರಸ್ಥ, ಅದ್ಭುತ ತಂದೆ, ಅದ್ಭುತ ಗಂಡ, ಗೊತ್ತಾಗ್ತಾ ಹೋಗುತ್ತೆ ಅದು ಏನೆಲ್ಲ ಇದೆ ಈ ವ್ಯಕ್ತಿ ಡೈಮೆನ್ಷನ್ಸು.
ತಂದೆ, ಗಂಡ, ಆ್ಯಂಡ್ ಎಲ್ಲದರಲ್ಲೂ he was amazing.
ನಾ ಕಂಡ ಅಪ್ಪು ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ App Store ಲಭ್ಯ.